ಶ್ರೀ ಗುರುಭ್ಯೋ ನಮಃ. ಸರ್ವರಿಗೂ ಸನ್ಮಂಗಳ, ಸರ್ವರಿಗೂ ಒಳ್ಳೆಯದಾಗಲಿ. ನೋಡಿ, ಈಗ ಹದಿನಾಲ್ಕನೇ ತಾರೀಕು ಮಾರ್ಚ್ ತಿಂಗಳಿನಲ್ಲಿ ಶುದ್ಧ ಪೌರ್ಣಮಿ ವಿಭಾಗ ಶುಕ್ರವಾರ ದಿನ ಚಂದ್ರಗ್ರಹಣ ಕಾಣಿಸ್ಕೊಳ್ತಾ ಇದೆ. ಆದರೆ ನಮಗೆ ಭಾರತಕ್ಕೆ ಕಾಣೋದಿಲ್ಲ. ಆದರೂ ಕೂಡ ದಯವಿಟ್ಟು ಯಾರೂ ಕೂಡ ಇದನ್ನ ಮಾಡಬಾರ್ದು. ಏನು ನಮ್ಮ ಚಂದ್ರಗ್ರಹಣ ಇಲ್ಲ, ಚಂದ್ರಗ್ರಹಣ ಕಾಣೋದಿಲ್ಲ ಅಂತಕ್ಕಂಥ ಮಾತುಗಳನ್ನು ಮಾಡಿಕೊಂಡು ಬಹಳ ತಪ್ಪು ಮಾಡ್ಕೊಳ್ತೀರಾ. ಅಲ್ಲಿರ್ತಕ್ಕಂಥವ್ರು ಸೂರ್ಯಚಂದ್ರರೇ, ಇಲ್ಲಿರ್ತಕ್ಕಂಥವ್ರು ಅದೇ ಸೂರ್ಯಚಂದ್ರರೇ, ಅದೇ ಗ್ರಹಣದ ವಿಭಾಗದ ಗ್ರಹಗಳೇ ನಮಗೆ ಶರೀರದಲ್ಲಿ ನವರಂಗಗಳಾಗಿರ್ತಕ್ಕಂಥದ್ದು. ಅದೇ ವ್ಯತ್ಯಾಸಗಳನ್ನು ನಾವು ಕಾಣ್ತೀವಿ. ಅದನ್ನ ಬಿಟ್ಟು ಅವರು ಅಲ್ಲೆಲ್ಲೋ ಇದ್ದಾರೆ, ಅಲ್ಲೆಲ್ಲೋ ಯಾವುದೋ ದೇಶಕ್ಕೆ ಆಗುತ್ತೆ, ನಮ್ಗೆ ಹಾಗಲ್ಲ, ಕಾಣದೇ ಇರತಕ್ಕಂಥದ್ದು ಮಾಡಬಾರ್ದು, ಅದೆಲ್ಲ ಸುಳ್ಳು. ನಾವು ಮಾಡ್ತಕ್ಕಂಥ ವಿಧಾನ, ವಿಧಿವಿಧಾನ ನಮ್ಮ ಶರೀರಕ್ಕೋಸ್ಕರನೇ. ಹ್ಮ್ ನಮ್ಮ ಶರೀರದಲ್ಲಿರ್ತಕ್ಕಂಥ ನವರಂಗಗಳನ್ನ ನಾವು ಬದಲಾವಣೆ ಮಾಡ್ಕೊಳ್ತಕ್ಕಂಥದ್ದೇ. ಅದಕ್ಕೋಸ್ಕರವಾಗಿ ಚಂದ್ರಗ್ರಹದ ವಿಭಾಗಕ್ಕೆ ಅವತ್ತಿನ ದಿವಸ ಅಕ್ಕಿ, ಬಿಳಿ ವಸ್ತ್ರ, ರಾಹುಗ್ರಹದ ವಿಭಾಗಕ್ಕೆ ಉದ್ದಿನ ಕಾಳು ಮತ್ತು ಆಕಾಶ ನೀಲಿ ಲೈಟ್ ಬ್ಲೂ ಅಂತಕ್ಕಂಥದ್ದಾಗಿರ್ಬೋದು, ಆಕಾಶ ನೀಲಿ ಸ್ಕೈ ಬ್ಲೂ ಅಂತಕ್ಕಂಥದ್ದು ಅದನ್ನ ಆ ವಸ್ತ್ರ, ಬೆಲ್ಲ ತಾಂಬೂಲ ಫಲ ವಿಭಾಗದಲ್ಲಿ ಈ ನಮ್ಮ ಚಾನಲ್ ವಿಭಾಗದಲ್ಲಿ ಬಂದ್ರೆ ನಿಮ್ಗೆ ಆ ಮಂತ್ರವನ್ನು ಪೂರ್ಣವಾಗಿ ಹಾಕಿರ್ತಾರೆ. ಆ ಮಂತ್ರವನ್ನು ಕ್ಲೀನಾಗಿ ನೋಡ್ಕೊಳ್ಳಿ, ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇರುತ್ತೆ, ದಯವಿಟ್ಟು ಅದನ್ನ ಪೂರ್ಣವಾಗಿ ಗಮನಿಸ್ಕೊಳ್ಳಿ. ಆ ಮಂತ್ರವನ್ನ ನೂರ ಎಂಟು ಬಾರಿ ಜಪನ ಮಾಡಿ ನಂತರ ಯಾವ ದೇವಾಲಯಗಳಲ್ಲಿ ಯಾಗ ಯಜ್ಞಾದಿಗಳು ಮಾಡ್ತಾ ಇರ್ತಕ್ಕಂಥ ದೇವಾಲಯಗಳಿರುತ್ತೆ ಅಂತ ದೇವಾಲಯಗಳಲ್ಲಿ ತಗೊಂಡು ಹೋಗಿ ಅದನ್ನ ದಾನವಾಗಿ ನೀಡಿ ಭಗವಂತನಿಗೆ. ಮತ್ತು ದೇವಾಲಯದಲ್ಲಿ ಹೆಚ್ಚಾಗಿ ನೋಡಿ, ಶನಿಯ ದೇವಸ್ಥಾನ ಗ್ರಹಗತಿಗಳ ವಿಭಾಗದಲ್ಲಿ ಬರ್ತಕ್ಕಂಥ ವಿಭಾಗದಿಂದ ಶನಿಯ ದೇವಸ್ಥಾನ ಆಗಿರಬಹುದು ಅಥವಾ ಪರಮೇಶ್ವರನ ದೇವಸ್ಥಾನ ಆಗಿರಬಹುದು. ಈ ತಾಯಿ ವಿಭಾಗದಲ್ಲಿ ಅಂದರೆ ಆ ದೇವಸ್ಥಾನಗಳಲ್ಲಿ ತಗೊಂಡು ಹೋಗಿ ಅದನ್ನ ದಾನವಾಗಿ ಕೊಡಿ. ಸುಮ್ಮನೆ ಎತ್ಕೊಂಡು ಹೋಗಿ ಎಲ್ಲ ವೆಂಕಟರಮಣ ಸ್ವಾಮಿ ದೇವಸ್ಥಾನ ಕೊಡೋಕೆ ಹೋಗೋದು, ಯಾವುದೋ ಬೇರೆ ದೇವಸ್ಥಾನಕ್ಕೆ ಎತ್ಕೊಂಡು ಹೋಗೋಕೆ ಹೋಗೋದು, ಇವಾಗ ಯಾವುದೋ ಒಂದು ಉದ್ದೇಶಪೂರ್ವಕವಾಗಿ ಅಂತ ಹೇಳೋದಲ್ಲ, ಯಾವುದೇನಾದ್ರು ದೇವಸ್ಥಾನಗಳಿಗೆ ತಗೊಂಡು ಹೋಗಿ ಕೊಡೋದಕ್ಕಾಗೋದಿಲ್ಲ. ನವಗ್ರಹಗಳಿಗೆ ಮುಖ್ಯ ಸ್ಥಾನದಲ್ಲಿ ಬರ್ತಕ್ಕಂಥದ್ದೇ ಪರಮೇಶ್ವರ. ಪರಮೇಶ್ವರನ ವಿಭಾಗದಲ್ಲಿ ಇರ್ತಕ್ಕಂಥದ್ದು ಮತ್ತು ಗ್ರಹಾಧಿಪತಿ ಅಂತಕ್ಕಂಥ ಹೆಸರು ಪಡ್ಕೊಂಡಿರ್ತಕ್ಕಂಥದ್ದು ಶನಿದೇವರು, ಅವರ ಒಂದು ವಿಭಾಗದಲ್ಲಾದರೂ ಕೊಡಬೇಕು. ಮತ್ತು ಅದೇ ಈ ನೆಕ್ಸ್ಟು ಇಪ್ಪತ್ತೊಂಬತ್ತನೇ ತಾರೀಕು ಶುದ್ಧ ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಕಾಣುತ್ತೆ. ನಮ್ಮ ಈ ವರ್ಷದ ಉಗಾದಿ ಹಬ್ಬದ ಅಮಾವಾಸ್ಯೆ ಅಂತಲೂ ನಾವು ಕರೀಬಹುದು ಅದನ್ನ. ಆ ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಕೂಡ ಇದೆ. ಜನ್ಮಕ್ಷೇತ್ರಂ ಕನ್ಯಾ ರಾಶಿ ವಿಭಾಗದಲ್ಲಿ ಕಾಣಿಸ್ಕೊಳ್ಳೋದ್ರಿಂದ ಅವತ್ತಿನ ದಿವಸ ನೀವು ಕನ್ಯಾ ರಾಶಿಯವರ ವಿಭಾಗದವರೆಲ್ಲರೂ ಕೂಡ ಗೋಧಿ, ಬಿಳಿ ಕೆಂಪು ಬಣ್ಣದ ವಸ್ತ್ರ ಮತ್ತು ಹುರುಳಿಕಾಳು ಚಿತ್ರ ಬಣ್ಣದ ವಸ್ತ್ರ, ಅಂದರೆ ಮಿಕ್ಸೆಡ್ ಮಿಕ್ಸ್ ಇರ್ತಕ್ಕಂಥ ಬಣ್ಣದ ಒಂದು ವಸ್ತ್ರ, ಬೆಲ್ಲ, ತಾಂಬೂಲ ಸಮೇತವಾಗಿ ಇದನ್ನು ಇಟ್ಟು ಮನೇಲಿಟ್ಟು ಇದನ್ನು ಪೂಜೆ ಮಾಡಿಕೊಂಡು ಆ ಮಂತ್ರ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರುತ್ತೆ, ನಮ್ಮ ಚಾನಲಲ್ಲಿ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಳಗಡೆ ಬರ್ತಾ ಇರುತ್ತೆ. ಆ ಮಂತ್ರವನ್ನು ನೀವು ಪಠಣ ಮಾಡಿ ನೂರ ಎಂಟು ಬಾರಿ ಇದನ್ನು ದಾನವಾಗಿ ನೀಡ್ತಕ್ಕಂಥದ್ದು. ಇದೇ ತಿಂಗ ಇದೇ ವರ್ಷದಲ್ಲಿ ಮೇ ಮಾಸದ ವಿಭಾಗದಲ್ಲಿ ಹದಿನಾಲ್ಕನೇ ತಾರೀಕು ಕಳ್ಕೊಂಡ ಮೇಲೆ ರಾಹುಕೇತುಗಳು ಕನ್ಯಾ ರಾಶಿ ವಿಭಾಗಗಳನ್ನ, ರಾಹುಕೇತುಗಳ ಬದಲಾವಣೆಗಳನ್ನು ನಾವು ಕಾಣ್ತೀವಿ. ಕೇತು ಕನ್ಯಾ ರಾಶಿ ವಿಭಾಗದಿಂದ ಸಿಂಹರಾಶಿಗೆ ಸಂಚಾರ ಮಾಡ್ತಾ ಇದ್ದಾರೆ. ರಾಹು ಮೀನರಾಶಿಯಿಂದ ಕುಂಭರಾಶಿಗೆ ಸಂಚಾರ ಮಾಡ್ತಾರೆ. ಈ ವರ್ಷ ಬಹಳಷ್ಟು ನಾಲ್ಕು ಗ್ರಹಗಳ ಬದಲಾವಣೆಗಳನ್ನ ನಾವು ಕಾಣ್ತಾ ಇರ್ತೀವಿ. ಅದರಿಂದ ಈ ಕನ್ಯಾ ರಾಶಿಯವರು ಈ ಗ್ರಹಣ ವಿಭಾಗದ ದೋಷಗಳ ಪರಿಹಾರಗಳನ್ನ ಮಾಡ್ಕೊಳ್ಳೋದು ಒಳ್ಳೆಯದು. ಕಾಣಲ್ಲ ಅಂತಕ್ಕಂಥ ಮಾತುಗಳನ್ನ ಹೆಚ್ಚಾಗಿ ಹೇಳಿ ಎಲ್ಲ ನಮ್ಮ ಜನ ಆಚರಣೆ ಇಲ್ಲ, ಆಚರಣೆ ಇಲ್ಲ, ಆಚರಣೆ ಅನ್ನೋದು ಬೇಕಾಗಿಲ್ಲ. ನಮ್ಮ ಶರೀರದ ಒಳಭಾಗದಲ್ಲಿರ್ತಕ್ಕಂಥ ನವರಂಗಗಳ ಯಾವುದೇ ತೊಂದರೆಗಳಾಗದೆ ಇರ್ತಕ್ಕಂಥದ್ದಕ್ಕೆ ಮಾಡ್ಕೊಳ್ತಕ್ಕಂಥದ್ದು ಅದು. ನೀವು ಆ ಮಂತ್ರಗಳನ್ನು ಉಚ್ಚಾರಣೆ ಮಾಡಿದಾಗಲೇ ಅದರ ಫಲಾಫಲಗಳು ನಿಮಗೆ ಸಿಗುತ್ತೆ. ದಯವಿಟ್ಟು ಆ ಮಂತ್ರವನ್ನು ಉಚ್ಚಾರಣೆ ಮಾಡ್ಕೊಳ್ಳಿ. ಸರ್ವರಿಗೂ ಸನ್ಮಂಗಳವಾಗಲಿ. ರಾಹು ಕೇತು ಪೀಡಾ ಪರಿಹಾರವಾಗಿ ಸಮಸ್ತ ಭಕ್ತ ಮಹಾಶಯರಿಗೆ ಗ್ರಹಣ ದೋಷದಿಂದ ವಿಮುಕ್ತಿಯನ್ನು ಹೊಂದಲಿ. ಭಗವಾನ್ ಸರ್ವೇಶ್ವರ ಕೃಪಾ ಕಟಾಕ್ಷ ಪ್ರಾಭ್ಯೋದಕಂ ಭವಂತು.